ಹಲೋ ಫ್ರೆಂಡ್ಸ್, ನಮಸ್ಕಾರ. ಟಾಪ್ ಕ್ರಿಕೆಟ್ ಅಪ್ಡೇಟ್ಸ್ಗೆ ಸ್ವಾಗತ.
ಅನಿಲ್ ಕುಂಬ್ಳೆ ಅವರು KL Rahul ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. KL Rahul batted at number 6 in South Africa, kept wickets and batted really well, and here he batted at number 4. Is someone who can adapt to any role given to him because he's that good ಅಂತ ಹಾಕಿದ್ದಾರೆ. ಇದೊಂಥರ ಸಖತ್ತಾಗಿದೆ ಒಂದು ಸ್ಟೇಟ್ಮೆಂಟ್ ಹೇಳಿ. ಅಂದರೆ ಸೌತ್ ಆಫ್ರಿಕಾದಲ್ಲಿ ಅವರಿಗೆ ಸಿಕ್ಸ್ತ್ ಬ್ಯಾಟ್ಸ್ಮನ್ ಆಗಿ ಸಿಕ್ಕಿತ್ತು ಬ್ಯಾಟಿಂಗು. ಅಲ್ಲಿ ವಿಕೆಟ್ ಕೂಡ ಕೀಪಿಂಗ್ ಮಾಡಿದರು. ಅವ್ರು ಬ್ಯಾಟಿಂಗ್ ಕೂಡ ಸೂಪರ್ ಆಗಿ ಮಾಡಿದ್ರು. ಅದೇ ಇಲ್ಲಿ ಇಂಡಿಯಾಗೆ ಬಂದ ತಕ್ಷಣ ವಿರಾಟ್ ಕೊಹ್ಲಿ ಇರಲಿಲ್ಲ, ಅವ್ರ ಪೊಸಿಷನಲ್ಲಿ ಆಡ್ತಾ ಇದ್ದಾರೆ. ಸೊ ಅಲ್ಲೂ ಕೂಡ ಅವರು ಅಡಾಪ್ಟ್ ಮಾಡಿಕೊಂಡು, ಆ ರೋಲ್ನ ಕೂಡ ಅಡಾಪ್ಟ್ ಮಾಡ್ಕೊಂಡು, ಇದೇ ಬೇರೆ ರೋಲು, ಸಿಕ್ಸ್ ಪೊಸಿಷನ್ದೇ ಬೇರೆ ರೋಲ್. ಅದು ಫಿನಿಷರ್ ರೋಲ್ ಇರ್ತದೆ, ಇದು ಆಂಕರಿಂಗ್ ರೋಲ್ ಇರ್ತದೆ. ಈ ರೋಲಲ್ಲಿ ಬಂದು ಕೂಡ ಅಡಾಪ್ಟ್ ಮಾಡ್ಕೊಂಡು ಆಡ್ತಾರೆ ಅಂತಂದ್ರೆ ಇವ್ರು ಎಂಥ ಗುಡ್ ಪ್ಲೇಯರ್ ಅಂತ ಅನಿಲ್ ಕುಂಬ್ಳೆ ಹೇಳಿರೋದು. ಅದಕ್ಕೆ ಕರ್ನಾಟಕ ಲಯನ್ ಅನ್ನೋದು KL ರಾಹುಲ್ಗೆ. ನೆಕ್ಸ್ಟ್ ಅಪ್ಡೇಟ್ನಲ್ಲಿ ಪಾರ್ಥಿವ್ ಪಟೇಲ್ ಅವರು ಶುಭ್ಮನ್ ಗಿಲ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. The way Shubman Gill was batting, especially the approach we saw in the first innings, he wasn't trying to play shots at all. If you don't try to score runs, international level bowlers won't give you too many loose deliveries ಅಂತ. ಅಂದರೆ ಅವರು ರನ್ಸೇ ಹೊಡಿಯೋಕೆ ಟ್ರೈ ಮಾಡ್ತಾ ಇರಲಿಲ್ಲ, ಅವ್ರ ಅಪ್ರೋಚೇ ಆ ರೀತಿ ಇದೆ. ಬ್ಯಾಟಿಂಗ್ ಅಪ್ರೋಚ್ ಇಂಟೆಂಟ್ ಅವ್ರಿಗೆ ಇಲ್ಲವೇ ಇಲ್ಲ ರನ್ಸ್ ಹೊಡಿಬೇಕು ಅಂತ. ಏನೋ ಒಂಥರ ನಿಂತ್ಕೋಬೇಕು, ಬ್ಲಾಕ್ ಮಾಡಬೇಕು, ಬಾಲ್ನ ಸೇಫಾಗಿ ಆಡಬೇಕು ಅನ್ನೋ ಇಂಟೆಂಟಲ್ಲಿ ಆಡ್ತಾ ಇದ್ದಾರೆ. ಈ ಥರ ನಿಂತಿರೋರಿಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬೌಲರ್ಸು ಜಾಸ್ತಿ ನಿಮಗೆ ಲೂಸ್ ಡೆಲಿವರೀಸ್ನ ಹಾಕೋದೇ ಇಲ್ಲ, ನಿಮಗೆ ಔಟ್ ಮಾಡೋ ಡೆಲಿವರಿನೇ ಹಾಕ್ತಾ ಇರ್ತಾರೆ ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಶುಭ್ಮನ್ ಗಿಲ್ ಅಷ್ಟೇ ಕಳಪೆಯಾಗಿ ಆಡ್ತಾ ಇದ್ದಾರೆ ಇವರು ಹೇಳೋ ರೀತಿ. ಮತ್ತೆ ಅನಿಲ್ ಕುಂಬ್ಳೆ ಅವರು ರೋಹಿತ್ ಶರ್ಮಾ ಬಗ್ಗೆ ಹೇಳಿರೋದು ಏನಂತಂದರೆ, when you come to bat in the fourth innings, you need a plan to score runs. Rohit Sharma was the only batsman who seemed to come with a plan to score runs ಅಂತ. ಅಂದರೆ ನೀವು ಫೋರ್ತ್ ಇನ್ನಿಂಗ್ಸ್ಗೆ ಬಂದಮೇಲೆ ರನ್ ಸ್ಕೋರ್ ಮಾಡೋಕ್ಕೆ ಅಂತಲೇ ಬರಬೇಕು ನೀವು. ಅಲ್ಲಿ ರೋಹಿತ್ ಶರ್ಮನ್ ಇಂಟೆಂಟ್ ಮಾತ್ರ ಕಾಣಿಸಿದ್ದು, ರನ್ಸ್ ಹೊಡಿತೀನಿ ಅನ್ನೋ ಇಂಟೆಂಟ್ ರೋಹಿತ್ ಶರ್ಮನಲ್ಲಿ ಮಾತ್ರ ನನಗೆ ಕಾಣಿಸ್ತಾ ಇದ್ದು. ಇನ್ಯಾರಿಗೂ ಏನೋ ಒಂಥರ ನಾವು ನಿಂತ್ಕೊಂಡು ಎಲ್ಲೋ ಔಟ್ ಆಗಬಾರ್ದು ಅನ್ನೋ ರೀತಿ ಆಡ್ತಾ ಇದ್ರು. ರನ್ಸ್ ತೆಗಿಬೇಕು ಅನ್ನೋ ಉದ್ದೇಶ ಯಾರಿಗೂ ಕಾಣಿಸ್ಲೇ ಇಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅನಿಲ್ ಕುಂಬ್ಳೆ ಅವರು. ನಂತರ ರಾಹುಲ್ ದ್ರಾವಿಡ್ ಅವರು ಕೂಡ after match press ಕಾನ್ಫರೆನ್ಸ್ಗೆ ರಾಹುಲ್ ದ್ರಾವಿಡ್ ಬಂದಿದ್ರು, ರೋಹಿತ್ ಶರ್ಮಾ ಬಂದಿರಲಿಲ್ಲ. ಯಾಕಂದರೆ ಮ್ಯಾಚ್ ಸೋತಿರುವಾಗ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ತುಂಬ ಕಷ್ಟ ಇರ್ತದೆ. ಅದಕ್ಕೆ ರಾಹುಲ್ ದ್ರಾವಿಡ್ ಅವರೇ ಬರ್ತಾರೆ ಆಲ್ಮೋಸ್ಟ್, ಅವ್ರಿಗೆ ಉತ್ತರ ಕೊಡೋಕ್ಕೆ ಭಯ ಇಲ್ಲ. ಅವ್ರು ಏನು ಹೇಳೋದು ಅಂತಂದರೆ, we didn't get a 100, we didn't get somebody getting a really big century for us. I thought we have left 70-80 runs in the first innings and when conditions were good to bat on day two ಅಂತ. ಡೇ ಟೂನಲ್ಲಿ ಬ್ಯಾಟಿಂಗ್ ಕಂಡೀಷನ್ಸ್ ತುಂಬ ಚೆನ್ನಾಗಿತ್ತು. ಆವಾಗ ನಮಗೆ ದೊಡ್ಡ ದೊಡ್ಡ ಸೆಂಚುರಿಗಳು ಬರಬೇಕಾಗಿತ್ತು ನಮ್ಮ ಟೀಮ್ ಇಂಡಿಯಾಯಿಂದ, ಅಲ್ಲಿ ಬರಲಿಲ್ಲ. ನಮಗೊಂದು 70-80 ರನ್ ಶಾರ್ಟೇಜ್ ಆಯಿತು ನಮಗೆ ಅಂತ ಹೇಳ್ತಾ ಇದ್ದಾರೆ. 70-80 ರನ್ ಕಮ್ಮಿ ಹೊಡೆದಿದ್ದೀವಿ ನಾವು ಅಂತ ಹೇಳ್ತಾ ಇದ್ದಾರೆ. ಸೊ ಹೇಳ್ಬೇಕಂದ್ರೆ 190 ರನ್ಸ್ ಲೀಡೇನೆ ತುಂಬ ದೊಡ್ಡದಾಗಿತ್ತು. ಅದರಿಂದನೂ ಕೂಡ ಮ್ಯಾಚ್ ಗೆಲ್ಬೋದಾಗಿತ್ತು ಇವರು. ಅದನ್ನು ಕೂಡ 190 ಲೀಡ್, ಯಾವುದೇ ಟೀಮು ಲೀಡ್ ಸಿಕ್ಕಿದ ಮೇಲೆ ಸೋಲೋ ಮಾತೇ ಇರಲ್ಲ ಆಲ್ಮೋಸ್ಟ್ ಯಾವುದೇ ಟೀಮ್ ಆಗಲಿ ಅವರವ್ರ ಹೋಮ್ ಕಂಡೀಷನ್ಸಲ್ಲಿ. ನಮ್ಮವರು ಕೂಡ ಎಬೋವ್ 100 ಲೀಡ್ ತಗೊಂಡು ಇದುವರೆಗೆ ಮ್ಯಾಚೇ ಸೋತಿರಲಿಲ್ಲ. 70 ಮ್ಯಾಚ್ಗಳಲ್ಲಿ 35 ಎಷ್ಟೋ ಮ್ಯಾಚ್ ಗೆದ್ದು ಎಷ್ಟೋ ಮ್ಯಾಚ್ ಡ್ರಾ ಮಾಡಿದ್ರು, ಬಿಟ್ಟು ಸೋಲೇ ಇರಲಿಲ್ಲ, ಝೀರೋ ಸೋಲಿತ್ತು. ನೆನ್ನೆನೇ ಫಸ್ಟು ಸೋತಿರೋದು. ಇದೊಂದು ಹಿಸ್ಟ್ರಿ ಕ್ರಿಯೇಟ್ ಆಗ್ಬಿಟ್ಟಿದೆ ಇಂಡಿಯನ್ ಟೀಮಲ್ಲಿ. ಅವರು ಇನ್ನಿಂಗ್ಸಲ್ಲಿ ಲೀಡ್ ತಗೊಂಡು ಕೂಡ ಸೋತಿರೋ ಮ್ಯಾಚಲ್ಲಿ ನಿನ್ನೆನೇ ಮೊದಲನೇದು. ಸೊ ಅದೊಂದು ಕಳಪೆ ಬ್ಯಾಟಿಂಗಿಂದ ಸೋತಿರೋದು ಇಂಡಿಯನ್ ಟೀಮ್ ಸೆಕೆಂಡ್ ಇನ್ನಿಂಗ್ಸಲ್ಲಿ. ಜೊತೆಗೆ ನಮ್ಮ ಬೌಲರ್ಸು ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ ಅಂತಲೇ ರಾಹುಲ್ ದ್ರಾವಿಡ್ ಹೇಳಿದ್ದಾರೆ.
ಜೊತೆಗೆ ಇಂಗ್ಲೆಂಡ್ ಅವ್ರನ್ನ ಬ್ಯಾಸ್ ಬಾಲ್ನು ಕೂಡ ನಾವು ಒಂದು ಕಂಟ್ರೋಲ್ ಮಾಡಬೇಕು ನೆಕ್ಸ್ಟ್, ಅದಕ್ಕೆ ನಾವು ಉತ್ತರಗಳನ್ನ ರೆಡಿ ಮಾಡ್ಕೊಂಡು ಬರಬೇಕು ನೆಕ್ಸ್ಟ್ ಮ್ಯಾಚ್ಗಳಲ್ಲಿ ಅಂತಲೂ ರಾಹುಲ್ ದ್ರಾವಿಡ್ ಹೇಳಿದ್ದಾರೆ. ಜೊತೆಗೆ ಬೆನ್ ಸ್ಟೋಕ್ಸ್ ಕೂಡ ಇದೊಂದು ಗ್ರೇಟೆಸ್ಟ್ ವಿಕ್ಟರಿ ಅಂತ ಹೇಳಿದ್ದಾರೆ. ಯಾಕಂದರೆ ಏಷ್ಯನ್ ಕಂಡೀಷನ್ಸಲ್ಲಿ ಅಷ್ಟು ಇಂಡಿಯನ್ ಟೀಮಲ್ಲಿ ಸೋಲ್ಸೋದು ತುಂಬ, ಇಂಡಿಯನ್ ಟೀಮ್ನಲ್ಲಿ ಸೋಲ್ಸೋದು ತುಂಬ ಕಷ್ಟ ಇತ್ತು ಅಂತ ನಮಗೆ ಮೊದಲಿಂದನೂ ನಮಗೂ ಕೂಡ ಪ್ರೆಷರ್ ಇತ್ತು, ಬ್ಯಾಸ್ ಬಾಲ್ ವರ್ಕ್ ಆಗುತ್ತೋ ಇಲ್ವಾ ಅಂತ. ಈಗ ಅವ್ರ ಪ್ರಕಾರನೂ ಬ್ಯಾಸ್ ಬಾಲ್ ವರ್ಕ್ ಆಗಿದೆ ಆ್ಯಕ್ಚುಲಿ ಸೆಕೆಂಡ್ ಇನ್ನಿಂಗ್ಸಲ್ಲಿ ಅವರು ಅವ್ರಿಗೆ ಸೋಲಿನ ಭಯ ಇಲ್ಲ ಅಂತಲೂ ಹೇಳಿದ್ದಾರೆ ಬೆನ್ ಸ್ಟೋಕ್ಸ್. ಯಾಕಂದರೆ ಅವ್ರಿಗೆ ನಮಗೆ ಸೋಲಕ್ಕೆ ಭಯ ಇಲ್ಲ, ಬಟ್ 2 ದಿನಕ್ಕೆ ಮ್ಯಾಚ್ ಮುಗ್ದೋಗ್ಲಿ, 3 ದಿನಕ್ಕೆ ಮ್ಯಾಚ್ ಮುಗ್ದೋಗ್ಲಿ, ನಮ್ಮ ಇಂಟೆಂಟ್ ಮಾತ್ರ ಚೇಂಜ್ ಆಗಲ್ಲ. ನಾವು ಆಡೋದೇ ಈ ರೀತಿ, ನಮ್ಮ ಆಡೋ ರೀತಿನ ನಾವು ಚೇಂಜ್ ಮಾಡ್ಕೊಳ್ಳಲ್ಲ, ನಾವು ಆಡೋದೇ ಫಾಸ್ಟಾಗಿ. ಅಲ್ಲಿ ನಾವು ವಿಕೆಟ್ಸ್ ಕಳ್ಕೊಂಡ್ರು ಪರವಾಗಿಲ್ಲ, ಸೋತ್ರು ಪರವಾಗಿಲ್ಲ ಅಂತ 3 ದಿನದಲ್ಲಿ ಮ್ಯಾಚ್ ಮುಗಿದ್ರು ಪರವಾಗಿಲ್ಲ, ಎಂಟರ್ಟೈನ್ಮೆಂಟ್ ಮಾಡಬೇಕು. ಜೊತೆಗೆ ಅವ್ರಿಗೆ ಅದರಿಂದ ವಿನ್ನಿಂಗ್ ಪರ್ಸೆಂಟೇಜ್ ಜಾಸ್ತಿ ಇದೆ. ಮ್ಯಾಚು ಕೂಡ ಜಾಸ್ತಿ ಸೋತಿದ್ದಾರೆ ಅವರು, 4-5 ಮ್ಯಾಚ್ ಸೋತಿದ್ದಾರೆ ಅವರು. ಈ ಥರ ಬ್ಯಾಸ್ ಬಾಲ್ ಶುರು ಮಾಡಿದ್ಮೇಲೆ 4-5 ಮ್ಯಾಚ್ ಅಂತೂ ಸೋತಿದ್ದಾರೆ. ಆದರೆ ಗೆಲುವು ಕೂಡ 10-12 ಗೆಲುವಿದೆ ಅವರಿಗೆ. ಡ್ರಾ ಮಾತ್ರ ಇಲ್ಲ ಅವ್ರದ್ದು, ಡ್ರಾಸ್ ಅವ್ರದ್ದು ಆಲ್ಮೋಸ್ಟ್ ಮ್ಯಾಚ್ಗಳಲ್ಲಿ ಡ್ರಾನೇ ಇಲ್ಲ. ಸೊ ಈ ಥರ ಇಂಟೆಂಟ್ ಇಟ್ಕೊಂಡು ಆಡೋದ್ರಿಂದ ಮ್ಯಾಚನ್ನೇ ಉಲ್ಟಾ ಪಲ್ಟಾ ಮಾಡ್ಬೋದು. ಆ ಪೊಸಿಷನ್ಗೆ ತಂದಿದ್ರು ನಿನ್ನೆ ಮ್ಯಾಚ್ ಹಂಗೆ ಉಲ್ಟಾ ಪಲ್ಟಾ ಆಗಿದೆ. ಹಂಗೆ ಬೇರೆ ಯಾವುದೇ ಟೀಮ್ ಆಗಿದ್ರೆ ಸೋತ್ಬಿಡೋರು ಇಂಗ್ಲೆಂಡ್ ಬಿಟ್ಟು. ಯಾಕಂದರೆ ಇಂಗ್ಲೆಂಡ್ ಅದನ್ನು ಬ್ಯಾಸ್ ಬಾಲ್ ರೀತಿಯೇ ಕಂಟಿನ್ಯೂ ಮಾಡಿದ್ರು ಸೆಕೆಂಡ್ ಇನ್ನಿಂಗ್ಸಲ್ಲಿ ಕೂಡ. ಫಸ್ಟ್ ಇನ್ನಿಂಗ್ಸಲ್ಲಿ ಡೌನ್ ಇದ್ರು ಅವರು, ನಮಗಿಂತ ಡೌನ್ ಇದ್ದರು ಕೂಡ ಅವರು ಮತ್ತೆ ಸಖತ್ ಫಾಸ್ಟಾಗಿ ಆಡಿ ಮ್ಯಾಚನ್ನೇ ಉಲ್ಟಾ ಪಲ್ಟಾ ಮಾಡಿ ನಮ್ಮ ಇಂಡಿಯನ್ ಟೀಮ್ ಇಂಟೆಂಟೇ ಚೇಂಜ್ ಆಗಿಲ್ಲ, ಅವ್ರು ಸೇಮ್ ಇಂಟೆಂಟ್ ಇತ್ತು. ನಾವು ಸೇಮ್ ಇಂಟೆಂಟ್ ಅಂದರೆ ಅವ್ರದ್ದು ಹಳೆ ಇಂಟೆಂಟ್ ಇದು, ಓ ನಮ್ಗೆ 200 ಮೇಲೆ ಸ್ಕೋರ್ ಚೇಸಿಂಗ್ ಸಿಗುತ್ತೆ ಅಂತ ಅವ್ರು ಅಂದ್ಕೊಂಡಿರಲಿಲ್ಲ, ಒಂದು 100 ಒಳಗೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ರು. ಯಾವಾಗ 200 ಮೇಲಾಗೋಯ್ತು, ಓ ಇದು ದೊಡ್ಡ ಟೋಟಲ್ ಅಂತ ಮೈಂಡ್ ಸೆಟ್ ಬಂತು. ಸೇಮು ಚೇಸ್ ಮಾಡೋಕ್ಕಾಗ್ದಲ್ಲೇ ಸೋಲ್ತಾರಲ್ಲ, ಅದು ಮೊದಲಿಂದ ಹಳೆ ಹಳೆ ಚಾಳಿ ಅಂತಾರೆ ಇಂಡಿಯನ್ ಟೀಮ್ಗೆ, ಅದು ಹಳೆ ಚಾಳಿ ಅದು. ಜೊತೆಗೆ ವಿರಾಟ್ ಕೊಹ್ಲಿ ಇಲ್ಲ, ವಿರಾಟ್ ಕೊಹ್ಲಿ ಇದ್ದಿದ್ರೆ ಅದೇನು ಸೋಲೋ ಮ್ಯಾಚ್ ಅಂತೂ ಅಲ್ಲ. ಇವರು ಇನ್ನು ಬೇರೆಯವರೆಲ್ಲ ಗೊತ್ತಲ್ಲ ಹೆಂಗೆ ಆಡ್ತಾರೆ ಅಂತ ಅಂದ್ಬಿಟ್ಟು ಅವರು ಯಾವಾಗಲೂ ವಿರಾಟ್ ಕೊಹ್ಲಿ ಮೇಲೆ ಡಿಪೆಂಡ್ ಆಗಿರ್ತಾರೆ. ಒಂದು ಸೈಡ್ ವಿರಾಟ್ ಕೊಹ್ಲಿ ಆಡ್ತಿರ್ಬೇಕು, ಇನ್ನೊಂದು ಸೈಡ್ ಬಂದು ಬೇರೆಯವರೆಲ್ಲ ಎಷ್ಟಾಗುತ್ತೋ ಅಷ್ಟು ರನ್ ಹೊಡೆದು ಮ್ಯಾಚ್ ಗೆಲ್ತಾ ಇರೋದು ಯಾವಾಗಲೂ. ಸೊ ಅವ್ರಿಲ್ಲ ಅಂದಮೇಲೆ ಇವರು ಚಾಳಿ ತೋರಿಸ್ಬೇಕಾಗಿತ್ತು, ಇವರು ಚೇಸ್ ಮಾಡೋಕ್ಕಾಗ್ದಲ್ಲೇ ಸೋತರು. ಸೊ ಇವರು ಕೂಡ ಇಂಟೆಂಟ್ ಬದಲಾಯಿಸ್ಕೋಬೇಕು ಇಂಡಿಯಾ. ಅವರು ರಿಷಬ್ ಪಂತ್ ಥರ ಇಂಟೆಂಟ್ ಬೇಕು ಇಲ್ಲಿ ನಮಗೆ. ರಿಷಬ್ ಪಂತ್ ಆಗಲಿ ವಿರಾಟ್ ಕೊಹ್ಲಿ ಆಗಲಿ ಚೇಸಿಂಗಲ್ಲಿ ಯಾವ ಥರ ಇಂಟೆಂಟ್ ತೋರಿಸ್ತಾರೆ. ಮ್ಯಾಚ್ ಏನೇ ಕಂಡೀಷನ್ ಇರಲಿ, ವಿಕೆಟ್ ಉದುರೋಗಿರಲಿ, ಇನ್ನೊಂದು ಸೈಡು ಅಟ್ಯಾಕ್ ಮಾಡ್ತಾಯಿದ್ರು. ಹಂಗೆ ಓಲಿ ಪೋಪ್ ಕೂಡ ಮಾಡಿದ್ದು, ಅವ್ರ ಕಡೆ ವಿಕೆಟ್ಸ್ಗಳು ಒಂದು ಸೈಡು ಉಂದ ಉದುರ್ತಾ ಇತ್ತು. ಆದರೆ ಓಲಿ ಪೋಪು ರನ್ ಹೊಡಿಯೋದು ನಿಲ್ಲಿಸಲೇ ಇಲ್ಲ. ಅವರು ಹೊಡಿತಾನೆ ಇದ್ರು, ಬೌಂಡ್ರೀಸ್ ಹೊಡಿತಾನೆ ಇದ್ರು, ರನ್ಸ್ ತೆಗಿತಾನೆ ಇದ್ರು. ರನ್ಸೇ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಇಂಡಿಯನ್ ಟೀಮ್ ಅಲ್ಲಿ, ಏನೂ ಮಾಡೋಕ್ಕಾಗಲ್ಲ, ಆ ಥರ ಇತ್ತು. ಆ ಇಂಟೆಂಟ್ ಇಟ್ಕೋಬೇಕು ನಮ್ಮ ಇಂಡಿಯನ್ ಬ್ಯಾಟ್ಸ್ಮನ್ಗಳು ಅಂತ ನನಗನ್ಸುತ್ತೆ. ನಿಮ್ಮ ಅಭಿಪ್ರಾಯನ ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.